ಗೈಸ್ ನೋಡಿ, ಇದೆ ನಮ್ಮ truck Eicher two zero nine five X P. ನೋಡ್ತಾ ಇರ್ಬೋದು ಒಳಗಡೆ ಎಲ್ಲ ಹೆಂಗಿದೆ ಅಂತ. ಗಾಡಿ ಸುಮಾರು ಒಂದು ಅರವತ್ತು ಸಾವಿರ ಓಡಿದೆ. ನೋಡಿ, ಗಾಡಿನ ಒಂದಿನ ನಿಲ್ಸಿರೋದು ಅಷ್ಟೇ, ಆಲ್ರೆಡಿ ಎರಡು ಮೂರು ತಿಂಗಳಾಗಿರೋ ಥರ ಕಾಣ್ತೈತೆ. ನೋಡಿ, ನಮ್ಮಮ್ಮ ಈಗ ಕಟಾವು ಮಾಡ್ತಾವ್ರೆ ಹೂವನ. ದಿನ ಒಂದೊಂದು ಹೂವು ಬಿಡ್ತದಲ್ಲ. ಹ್ಞೂ ನೋಡಿ, ಚೆನ್ನಾಗಿದೆ ಹೂವು. ನಮಸ್ಕಾರ ಎಲ್ರಿಗೂ, ಇವತ್ತಿನ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಎದ್ದು ಮುಖ ಎಲ್ಲ ತೊಳ್ಕೊಂಡೆ, ಇವಾಗ ಸ್ವಲ್ಪ ಗಾಡಿ ಹತ್ರ ಹೋಗ್ತಾ ಇದ್ದೀನಿ, ಬನ್ನಿ. ನೋಡಿ, ಬೆಳ ಬೆಳಗ್ಗೆನೆ ಮನೆ ಹತ್ರ ಬಂದ್ಬಿಡ್ತಾಳೆ. ಬಂದು ಫುಡ್ ಹಾಕಿದ್ಮೇಲೆ ತಿನ್ಕೊಂಡು ಬಂದು ಇಲ್ಲಿ ಕೂತ್ಕೊಂಡ್ಬಿಡ್ತಾಳೆ ಬಿಸಿಲು ಕಾಯೋಕ್ಕೆ. ನೋಡಿ, ಮಾನ್ಸೂನ್ ಅಲ್ವಾ, ಮಳೆ ಸೀಸನ್ ಬೇರೆ, ಮೋಡ ಮುಚ್ಕೊಂಡಿರುತ್ತೆ. ಇವತ್ತು ಬಿಸಿಲು ಬಂದಿರೋದಕ್ಕೆ ಬಿಸಿಲು ಕಾಯ್ತಾ ಇದ್ದಾಳೆ ಬಂದು. ಬಾ. ಹ್ಞೂ ಹೆಂಗೆ ನೋಡ್ತಾಳೆ ನೋಡಿ. ನಮ್ಮ ಅಪ್ಪ ಅಮ್ಮ ತಂದಿದ್ರು ಈ ದಾಸವಾಳ ಗಿಡನ. ಪಾಟು ಸಾಕಾಗಲಿಲ್ಲ, ಅದಕ್ಕೋಸ್ಕರ ಬಕೆಟ್ಗೆ ಹಾಕಿಟ್ಟಿದ್ದಾರೆ. ಹೂವು ನೋಡಿ, ಡೈಲಿ ಒಂದೊಂದು ಹೂವು ಬಿಡುತ್ತೆ, ಇವತ್ತೊಂದು ಹೂವು ಬಿಟ್ಟಿದೆ. ಮೊಗ್ಗಳು ನೋಡಿ ಎಷ್ಟಿದ್ದಾವೆ. ಹಾಂ ನೋಡಿ, ಅಲ್ಲಿ ಆಟ ಆಡ್ತಾವಳೆ ನೋಡಿ, ಕರಿತೀನಿ ನೋಡಿ ಹೆಂಗೆ ನೋಡ್ತಾವಳೆ ನೋಡಿ. ಇದು ನಮ್ಮ ಅಪ್ಪನ ಗಾಡಿ, ಪ್ಲಾಟಿನಾ ಒನ್ ಟೆನ್ ಎಚ್ಗೆ. ನೋಡಿ, ಗಾಡಿನ ಒಂದಿನ ನಿಲ್ಸಿರೋದು ಅಷ್ಟೇ, ಆಲ್ರೆಡಿ ಎರಡು ಮೂರು ತಿಂಗಳಾಗಿರೋ ಥರ ಕಾಣ್ತೈತೆ. ಎಷ್ಟು ಧೂಳು ಕಾಣ್ತೈತೆ ನೋಡಿ ಇಲ್ಲಿ. ನೋಡಿ ಈಗ ಹೆಂಗೆ ಕಾಣ್ತೈತೆ ವರ್ಷದ ಮೇಲೆ. ಗೈಸ್ ನೋಡಿ, ಇದೆ ನಮ್ಮ truck Eicher two zero nine five X P. ನೋಡ್ತಾ ಇರ್ಬೋದು ಒಳಗಡೆ ಎಲ್ಲ ಹೆಂಗಿದೆ ಅಂತ. ಗಾಡಿ ಸುಮಾರು ಒಂದು ಅರವತ್ತು ಸಾವಿರ ಓಡಿದೆ. ಏನೋ ಡೆಕೋರೇಷನ್ ಮಾಡಿ ಇಟ್ಬಿಟ್ಟವನೆ ಅಂತಮ್ಮ. ನೋಡಿ, ಅರವತ್ತು ಸಾವಿರ ಓಡಿದೆ ಗಾಡಿ, ಅರವತ್ತು ಸಾವಿರದ ನೂರ ಇಪ್ಪತ್ತೆರಡು ಕಿಲೋಮೀಟ್ರ್. ನೋಡಿ ಜಾಕಿದು, ಮತ್ತೆ ಗಾಡಿ ವೀಲೆಲ್ಲ ರಿಮೂವ್ ಮಾಡೋಕ್ಕೆ ಏನು ಟೂಲ್ಸ್ ಬರುತ್ತಲ್ಲ, ಹಿಂದೆ ಇತ್ತು. ಮೊನ್ನೆ ಪೌಡ್ರಿಂಗ್ ಮಾಡಿಸ್ದೆ ಟೈರ್ಗೆ, ಅದಕ್ಕೋಸ್ಕರ ಇಲ್ಲೆಲ್ಲ ಎತ್ತಿಟ್ಟವನೆ, ಹಿಂದೆ ಎತ್ತಿಡಬೇಕು. ಮತ್ತೆ ಇಲ್ಲಿ ನೋಡಿ ಸ್ಪಾನರ್ಸ್ ಎಲ್ಲ ಎಲ್ಲ ಇಟ್ಟಿದ್ದಾನೆ. ಇದು ಕಂಪ್ನಿಯಿಂದನೇ ಬಂದಿದ್ದು ಆಡಿಯೋ ಸಿಸ್ಟಮು, ಚೆನ್ನಾಗಿದೆ. ಬಟ್ ಲೋಕಲ್ ಏನಾದ್ರು ಹಾಕ್ಸಿದ್ರೆ ನಾವು ಯಾವ ವ್ಯಾರಂಟಿನೂ ಇರ್ತಿರ್ಲಿಲ್ಲ, ಏನೂ ಇರ್ತಿರ್ಲಿಲ್ಲ. ಇದು ಈಚರ್ ನಾವು ಗಾಡಿ ತಗೊಂಡ್ವಲ್ಲ ಅವಾಗ್ಲೇ ಕೊಟ್ಟಿದ್ದೆ ಜೊತೆಲಿ. ಅದ್ ಬಿಟ್ರೆ ನೋಡ್ತಾ ಇರ್ಬೋದು ಹೆಂಗಿದೆ ಅಂತ. ಎಲ್ಲ ಫುಲ್ ಡೆಕೋರೇಷನ್ ಮಾಡ್ಸೋನೆ. ನೋಡಿ, ಒಂದು ಫೈರ್ ಎಕ್ಸ್ಟಿಂಗ್ವಿಷರ್ ಇದೆ, ಮತ್ತೆ ಫ್ಯಾನ್ಸ್ ಎಲ್ಲ ನೋಡಿ. ಆ ಕಡೆ ಒಂದು ಈ ಕಡೆ ಒಂದು ಹಾಕಿದ್ದೆ ಫ್ಯಾನು, ಈ ಕಡೆ ಇದೆ, ಆ ಕಡೆ ಮುರಿದೋಗಿದೆ. ಅಂದ್ರೆ ಇದನ್ನು ಮುರಿದೋಗಿದೆ, ಬಟ್ ಟೇಪ್ ಹಾಕಿ ಹಂಗೆ ಕಟ್ಟಿದ್ದಾನೆ. ಯಾಕೆ ಅಂತಂದ್ರೆ ಗಾಡಿ ಮೂವ್ಮೆಂಟ್ ಅಲ್ಲಿರುವಾಗ ಶೇಕ್ ಆಗಿ ಶೇಕ್ ಆಗಿ ಒಂದು ಮುರಿದೋಗ್ಬಿಡುತ್ತೆ. ಅಲ್ಲಿ ಫಿಟ್ ಮಾಡಿಸಿದ ಮೂಲೆಯಲ್ಲಿ. ಬನ್ನಿ ನೋಡೋಣ, ತರಕಾರಿ ತಗೊಳ್ಳೋಣ ಅಂತ ಬಂದವ್ರೆ. ಎಸ್ ನೋಡಿ, ನಮ್ಮ ಅಮ್ಮನ ಕಾಲು ಏಟಾಗೈತೆ, ಒಣಗಿಸ್ತಾವ್ರೆ. ನೋಡಿ ಯಾವ ಥರ ಏಟಾಗಿದೆ ಅಂತ.
ಏನಾಯ್ತು ಅಂದ್ರೆ ಡೈ ಹೊಡೆದ್ಬಿಟ್ರು. ಕೊಕ್ಕೋ ಹೊಡ್ತಾ ಇದ್ರಲ್ಲಿ, ಕೊಕ್ಕೋ ಹೊಡ್ಬೇಕಾದ್ರೆ ಡೈ ಹೊಡೆದ್ರು, ಅದಕ್ಕೆ ಕಾಲೇಟ್ ಆಗ್ಬಿಟ್ಟೈತೆ. ಗೈಸ್ ನೋಡಿ, ನಮ್ಮಮ್ಮ ಬಟ್ಟೆ ಒಣಗಕ್ಕೆ ಬಂದ್ಬಿಟ್ಟು ಕಾಲು ಗಾಯ ಆಗಿತ್ತಲ್ಲ, ಒಣಗಿಸ್ತಾವ್ರೆ ನೋಡಿ. ಫುಲ್ ಹೆಂಗಾಗೈತೆ.
ಕಾಲ್ ಗಾಯ ಮಾಡ್ಬಿಟ್ಟು ನನ್ಗೆ ಅವನು ಅವನೇ ಮಾಡಿದ್ದು.
ಹಾ, ಕೊಕ್ಕೋ ಆಡ್ತಾ ಇದ್ರು, ತಳ್ಬಿಟ್ಟೆ ಅವಾಗ.
ಹಾ, ಗಾಡಿ ಮೇಲಿಂದ ಬೀಳಿಸಿ.
ಅಲ್ಲ, ಕೊಕ್ಕೋ ಆಡ್ತಿದ್ರು, ತಳ್ಬಿಟ್ಟೆ, ಅವಾಗ ಬಿದ್ಬಿಟ್ರು. <laughs> ಡೈ ಹೊಡೆದ್ಬಿಟ್ಟು ಗಾಯ ಆಗೋಯ್ತು ನೋಡಿ. ಬೆಳಗ್ಗೆ ಬಂದಾಗ ಸ್ವಲ್ಪನೇ ಅಳಿದಿದ್ದು, ಈಗ ನೋಡಿ ಎಷ್ಟು ದೊಡ್ಡದಾಗಿ ಆಗ್ಬಿಟ್ಟಿದೆ ಹೂವು. ನೋಡಿ, ಇದೆಲ್ಲ ಮೊಗ್ಗುಗಳು ಎಷ್ಟು ರೆಡ್ಡಾಗಿ ಕಾಣ್ತೈತೆ ನೋಡಿ. ಈಗ ಕಟ್ ಮಾಡ್ತಾರೆ ನಮ್ಮಮ್ಮ ಈಗ.
ಸುಮ್ಮನೆ ನಿದ್ದೆ ಬರ್ತದ ಅದಕ್ಕೆ.
ಮೈ ನೋಡಿ ಹೆಂಗ್ ಮುರಿತಾರೆ. ಅರೆ ಹಾ ಆಯ್ತು, ಬರೀ ಸೌಂಡೆ. ಏನು ಏನು ಏನ್ ಮಿಯಾವ್ ಬೈಲಿದ್ದು. ಹ್ಞೂ ಆಯ್ತು. ನೋಡಿ ನಮ್ಮಮ್ಮ ಈಗ ಕಟಾವು ಮಾಡ್ತಾವ್ರೆ, ಕಟಾವು ಮಾಡ್ತಾರೆ ನೋಡಿ ಈಗ ಹೂವನ. ದಿನ ಒಂದೊಂದು ಹೂವು ಬಿಡ್ತದಲ್ಲ. ಹ್ಞೂ
ಸಖತ್ ಮೊಗ್ಬಿಟ್ಟೈತಿ ಎಲ್ಲ ಉದ್ರೆ ಹೋದ ಯಾಕೋ.
ಹಾಂ, ಹೈಬ್ರಿಡ್ ಅಲ್ವಾ, ತಡ್ಕೊಳ್ಳಲ್ಲ
ಹ್ಮ್ ನೋಡಿಲ್ಲಲ್ಲ ಮೊಗ್ಗೆಲ್ಲ ಉದ್ರೋದ ಎಷ್ಟು.
ನೋಡಿ. ಎಲ್ಲ ಎಷ್ಟು ಮೊಗ್ಗುಗಳೆಲ್ಲ ಬಿದ್ದೋಗಿದೆ ನೋಡಿ, ಚೆನ್ನಾಗಿದೆ ಹೂವು ನೋಡಿ. ಎಲ್ಲಿ ಬಂದು ಮನ್ಗೊಳೆ ತಿರ್ಗಾ. ಓಯ್,
ಬರೇ ಮಗನೇ.
ಬರೀ ಸೌಂಡ್ ಅಷ್ಟೇ. ಗೈಸ್ ನೋಡಿ, ಇದು ಅವಕಾಡ ಬಟರ್ ಫ್ರೂಟ್ ಅಂತಾರಲ್ಲ, ಆ ಒಂದು ಗಿಡ. ಮಡಿಕೇರಿ ಚಿಕ್ಕಮಗಳೂರು ಸೈಡಿಂದ ಯಾರೋ ಒಬ್ರು ತಂದು ಕೊಟ್ಟಿದ್ರು ಫ್ರೂಟ್ನ. ತಿನ್ಬಿಟ್ಟು ಹಾಕಿದ್ದೆ ಸೀಡ್ನ, ನೋಡಿ ಎಷ್ಟು ಉದ್ದ ಬೆಳೆದಿದೆ ಅಂತ. ಅದು ಸಪೋರ್ಟ್ಗೆ ಅಂದ್ಬಿಟ್ಟು ಕಡ್ಡಿ ಕೊಟ್ಬಿಟ್ಟು ನಿಲ್ಸಿರೋದು, ಬೆಂಡಾಗ್ಬಿಡುತ್ತೆ ಅಲ್ಲ ಅಂದರೆ ಗಿಡ. ಇದು ನೋಡಿ ಅಲೋವೆರಾ ನೋಡಿ, ಮೇಲೆಲ್ಲ ರೌಂಡ್ಸ್ ಆಯಿತು. ಇವಾಗ ಬಂದ್ಬಿಟ್ಟು ಇಲ್ಲಿ ಕೂತಿದ್ದಾಳೆ, ಇವಾಗ ಮುಟ್ಬೋದು, ಮೇಲ್ಗಡೆ ಎಲ್ಲ ಮುಟ್ಟಂಗಿಲ್ಲ. ಅವೇನೆ ನೋಡಿ ಓಡ್ತಾಳೆ ಹಂಗೆ ಮುಟ್ಟಕ್ಕೆ ಹೋದ್ರೆ. ಏನ ಏನು ಮ್ಯಾವ್ ನೋಡಿ, ಮುಟ್ಟಂಗಿಲ್ಲ ಅವನು, ಮುಟ್ಟಂಗಿಲ್ಲ ಮುಟ್ಟಂಗಿಲ್ಲ. ಇವಳಿಗೆ ನಾವು ಬೆನ್ಕೆರಿಬೇಕು, ಮುಟ್ಟಿದ್ರೆ ಮುಟ್ಟಸಂಗಿಲ್ಲ ಇವಳು, ಓಡಾಕ್ತಾಳೆ ನೋಡಿ. ಈಗ ಸುಮ್ಮನೆ ಈಗ ಈಗ ಮುಟ್ ಮೂತಿ ಮಾತ್ರ ಮುಟ್ಟಂಗಿಲ್ಲ ನೋಡಿ. ಅಲ್ಲಿ ಕುತ್ಕೊಂಡು ಫುಡ್ ಹಾಕ್ಬೇಕು ಅವಳಿಗೆ ನೋಡಿ, ಫುಡ್ ಬರುತ್ತೆ ನೋಡಿ, ತಿಂತಾಳೆ.
ನೋಡಿದೆ ಒಂದು ಫುಡ್ ಹಾಕ್ತಾರೆ ನಾವು ಪ್ಯೂರ್ ಪೆಟ್ ಅಂತ. ಇನ್ನೂರು ರೂಪಾಯಿ ಆಗುತ್ತಿದ್ದು. ನಾವೇನು ಮನೆಗೆ ತಂದು ಇಟ್ಕೊಂಡು ಸಾಕ್ತಾ ಇಲ್ಲ ಅದನ್ನು, ಬೆಟ್ಟನ. ಮನೆಗೂ ಬರಲ್ಲ ಅದು, ಈಚೆ ಕಡೆ ಬರುತ್ತೆ. ಫುಡ್ಡು ತಿನ್ಕೊಂಡು ಹಾಲು ಹಾಕಿದ್ರೆ ಹಾಲು ಕುಡ್ಕೊಂಡು ಹೋಗ್ಬಿಡುತ್ತೆ. ಯಾವತ್ತೋ ಒಂದಿನ ಬಂದು ಹಿಂಗೆ ಬಡ್ಕೋತಾ ಇತ್ತು, ಅವತ್ತು ಹಾಲು ಬಿಟ್ಟಿದ್ದಷ್ಟೇ. ಅವತ್ತಿಂದ ಊಟದ ಟೈಮ್ ಕರೆಕ್ಟಾಗಿ ಬಂದ್ಬಿಡುತ್ತೆ, ಹಾಲು ಮತ್ತು ಫುಡ್ಡು ತಿನ್ಕೊಂಡು ಹೋಗುತ್ತೆ. ನೋಡಿ ತಿಂತಾ ಇದೆ. ಇವಳನ್ನ ಯಾರು ಮುಟ್ಟಂಗಿಲ್ಲ, ಇವಳು ಯಾರು ಮುಟ್ಟಂಗಿಲ್ಲ. ಫುಡ್ ತಿನ್ಬೇಕಾದ್ರೆ ಅಷ್ಟೇ ಕೈಗೆ ಸಿಗೋದು ಇವಳು, ಇಲ್ಲ ಅಂದರೆ ಓಡ್ತಾ ಇರ್ತಾಳೆ. ಏನ ಅಷ್ಟೇ, ತಿಂದು ಮುಗೀತು. ಗೈಸ್ ಮಳೆ ಬಂದೋಯ್ತು ನೋಡಿ, ಮೋಡ ಹೆಂಗಿದೆ ಇನ್ನು ಅಂತ. ಇನ್ನೂ ಚಿಕ್ಕ ಚಿಕ್ಕದಾಗಿ ಹನಿ ಆಗ್ತಾ ಇದೆ. ನಮ್ಮಮ್ಮ ಕಟಿಂಗ್ ಮಾಡಿಸ್ಕೊಂಬ ಅಂತಂದ್ರು, ಬನ್ನಿ ಕಟಿಂಗ್ ಮಾಡಿಸ್ಕೊಂಬರೋಣ. ಕೂದಲು ಸಿಕ್ಕಾಪಟ್ಟೆ ಉದ್ದ ಬೆಳೆದ್ಬಿಟ್ಟೈತೆ, ನೋಡ್ಬೋದು. ಬನ್ನಿ, ಮಳೆ ಬಂದರೆ ಸಾಕು ಇಲ್ಲೆಲ್ಲ ನೀರು ಬಂದು ನೋಡಿ ನಮ್ಮ ನೋಡಿ ನೀರೆಲ್ಲ ಬಂದು ನಿಂತ್ಕೊಂಡ್ಬಿಟ್ಟೈತೆ. ನಮ್ಮಮ್ಮ ನೀರು ತಳ್ಳು ಅಂತವ್ರೆ, ಓಡಾಡಿದ್ರೆ ಜಾರ್ ಬಿದ್ದರೆ ಸರಿಯಾಗಿ ಬೀಳ್ತೀವಿ ಅಂತ ಅಂದ್ಬಿಟ್ಟು ತಳ್ಳು ಅಂತವ್ರೆ. ಗೈಸ್ ನೋಡಿ, ಹೇರ್ ಕಟ್ ಮಾಡಿಸ್ಕೊಂಡು ಬಂದೆ. ಈ ಸತಿ ಹೇರ್ನ ಸ್ವಲ್ಪ ಶಾರ್ಟಾಗಿ ಕಟ್ ಮಾಡಿಸಿದ್ದೀನಿ. ಸ್ವಲ್ಪ ಶಾರ್ಟ್ ಆಗಿದ್ರೆ ನನಗೆ ಫ್ರೀ ಆಗಿರುತ್ತೆ, ಅದಕ್ಕೋಸ್ಕರ ಹೇರ್ ಕಟ್ನ ಶಾರ್ಟಾಗಿ ಮಾಡಿಸಿದ್ದೀನಿ. ಬನ್ನಿ, ನಮ್ಮಮ್ಮ ಆಮ್ಲೆಟ್ ಮಾಡ್ತಾ ಇದ್ದಾರೆ, ನೋಡೋಣ. ನೋಡಿ ಆಮ್ಲೆಟ್ ಆಗೋಕ್ಕೆ ಈರುಳ್ಳಿ, ಕೊತ್ತಂಬರಿ, ಹಸಿಮೆಣಸಿಕಾಯಿ ಮತ್ತು ಮೊಟ್ಟೆ ಈಗ ಹಾಕ್ತಾರೆ. Special omelette. Pepper ಹಾಕಿದ್ಯಾ?
ಹ್ಮ್
ಹ್ಞೂ ನೋಡಿ ಆಮ್ಲೆಟ್ ಎಷ್ಟು ಡಬಲ್ ಆಮ್ಲೆಟಾ?
ಹ್ಮ್
ಹ್ಞೂ ನೋಡಿ ಇದು ಡಮ ಡಬ ಡಬಲ್ ಆಮ್ಲೆಟ್.
ಇರ್ಲಿ.
ನಾನು ನೆಕ್ಸ್ಟು ನಾಲ್ಕು ಆಮ್ಲೆಟ್ ಹಾಕೋತೀನಿ. ನಾಲ್ಕು ಆಮ್ಲೆಟ್ ಯಾರಾದರೂ ತಿಂದಿದ್ದಾರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದು ಡಬಲ್ ಆಮ್ಲೆಟ್ ನೋಡಿ, ನೆಕ್ಸ್ಟ್ ಹಾಕ್ತಾರೆ ನೋಡಿ. ಇದು ತ್ರಿಬಲ್ ಆಮ್ಲೆಟ್ ಸೈಜು ಯಾವ ಥರ ಇದೆ ಅಂತ. ಗೈಸ್ ನೋಡಿದ್ರಲ್ಲ ನಮ್ಮಮ್ಮ ಯಾವ ಥರ ಒಂದು ಆಮ್ಲೆಟ್ ಮಾಡ್ತಾಯಿದ್ರು ಅಂತ. ನನಗೆ ಟ್ರಿಪಲ್ ಆಮ್ಲೆಟ್ ಹಾಕ್ಕೊಟ್ರು, ಅದೇ ಹೊಟ್ಟೆ ತುಂಬ ಆಯ್ತು, ಅದಕ್ಕೋಸ್ಕರ ಊಟ ಮಾಡೋಕ್ಕೆ ಹೋಗಲಿಲ್ಲ. ಇಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಸುಮಾರು ಜನ ವಿಡಿಯೋ ನೋಡ್ತಾ ಇದ್ದೀರಾ, ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ. ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡೋಣ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.